ನಮಸ್ಕಾರ ವೀಕ್ಷಕರೇ, Mister Media ಚಾನೆಲ್ಗೆ ನಿಮಗೆ ಸ್ವಾಗತ. ನಾನು ಪ್ರತಿಭಾ. ಎಲ್ಲ ಪಾಲಕರು ಸದಾ ಮಕ್ಕಳ ಭವಿಷ್ಯಕ್ಕಾಗಿ ಹೊಸ ಹೆಜ್ಜೆಯನ್ನ ಹಾಕ್ತಾ ಇರ್ತಾರೆ ಹಾಗೂ ಭವಿಷ್ಯದ ಕನಸನ್ನ ಕಾಣ್ತಾ ಇರ್ತಾರೆ. ಅದೇ ರೀತಿ ಶಿಗ್ಗಾಂವಿ ತಾಲೂಕಿನಲ್ಲಿ ಮೊದಲ ಬಾರಿಗೆ ರೋಬೋಟಿಕ್ಸ್, ಕೃತಕ ಬುದ್ಧಿಮತ್ತೆ ಮತ್ತು I T ತರಗತಿಗಳನ್ನು ಪರಿಚಯಿಸುತ್ತಿರುವ ಏಕೈಕ ಶಾಲೆ ಒಂದಿದೆ. ಅದುವೇ ಫಿನಿಕ್ಸ್ ಇಂಟರ್ನ್ಯಾಷನಲ್ ಶಾಲೆ. ಇಲ್ಲಿ ವಿದ್ಯಾರ್ಥಿಗಳು ಕೇವಲ ಪುಸ್ತಕದಲ್ಲಿ ಸೀಮಿತವಾಗಿರದೆ ರೋಬೋಟ್ಗಳನ್ನು ಸ್ವತಃ ತಯಾರಿಸುವುದು, ಅವುಗಳನ್ನು ನಿಯಂತ್ರಿಸುವುದು ಹಾಗೂ ತಂತ್ರಜ್ಞಾನವನ್ನ ನೈಜ ಜೀವನದಲ್ಲಿ ಹೇಗೆ ಬಳಸಬೇಕು ಎಂಬುದನ್ನು ಕಲಿತಾರೆ. ಎಂದಿನಂತೆ ಇವತ್ತು ಕೂಡ ನಾನು ನಿಮಗೊಂದು ಒಳ್ಳೆ ಮಾಹಿತಿಯನ್ನ ಹೊತ್ತು ತಗೊಂಡು ಬಂದಿದ್ದೀನಿ. ಅದೇನಪ್ಪ ಇಂಟ್ರೆಸ್ಟಿಂಗ್ ಮಾಹಿತಿ ಅಂತ ಹೇಳಿದ್ರೆ, ಈ ವಿಡಿಯೋನ ನೀವು ಕೊನೆವರೆಗೂ ಮಿಸ್ ಮಾಡದೆ ನೋಡ್ಲೇಬೇಕು. ಹಾಗಾದ್ರೆ ಇದರಿಂದ ಭವಿಷ್ಯ ತಂತ್ರಜ್ಞಾನದಲ್ಲಿ ಅಡಗಿದೆಯಾ? ಖಂಡಿತ. ಅದಕ್ಕಾಗಿಯೇ ಫಿನಿಕ್ಸ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ರೋಬೋಟಿಕ್ಸ್ ಮತ್ತು ಕೃತಕ ಬುದ್ಧಿಮತ್ತೆ ತರಗತಿಗಳನ್ನ ಪರಿಚಯಿಸಲಾಗ್ತಾ ಇದೆ. ಕೃತಕ ಬುದ್ಧಿಮತ್ತೆ ಮೂಲಕ ಯಂತ್ರಗಳು ಮಾನವನಂತೆಯೇ ನಿರ್ಧಾರಗಳನ್ನು ಹೇಗೆ ತೆಗೆದುಕೊಳ್ತವೆ ಎಂಬುದನ್ನು ಸಹ ತಿಳಿದುಕೊಳ್ತಾರೆ. I T ತರಗತಿಗಳ ಮೂಲಕ ಡಿಜಿಟಲ್ ಜಗತ್ತಿನಲ್ಲಿ ಮಾಹಿತಿ ಸಂಗ್ರಹ, ಹಂಚಿಕೆ ಮತ್ತು ಉಪಯೋಗಿಸುವ ಕೌಶಲ್ಯಗಳನ್ನು ಸಹ ಕಲ್ತ್ಕೊಳ್ತಾರೆ. ಇವುಗಳ ಮೂಲಕ ಮಕ್ಕಳು ಕೇವಲ ಪಾಠ ಕಲಿಯುವುದಲ್ಲ, ಹೊಸ ಆವಿಷ್ಕಾರ ಮಾಡುವ ಸಾಮರ್ಥ್ಯವನ್ನ ಬೆಳೆಸಿಕೊಳ್ತಾರೆ. ರೋಬೋಟ್ ನಿರ್ಮಾಣ ಮತ್ತು ಎಐ ಪ್ರಾಜೆಕ್ಟ್ಗಳ ಮೂಲಕ ವಿದ್ಯಾರ್ಥಿಗಳು ಸಮಸ್ಯೆ ಪರಿಹಾರ, ಸೃಜನಶೀಲತೆ ಮತ್ತು ತಂಡದಲ್ಲಿ ಕೆಲಸ ಮಾಡುವ ಗುಣಗಳನ್ನು ಸಹ ಗಳಿಸ್ಕೊಳ್ತಾರೆ. ಇಂದಿನ ವಿಶ್ವದಲ್ಲಿ ಪ್ರತಿಯೊಂದು ಕ್ಷೇತ್ರ, ಅಂದ್ರೆ ವೈದ್ಯಕೀಯವಾಗಲಿ, ಕೃಷಿಯಾಗಲಿ, ಉದ್ಯಮವಾಗಲಿ, ಎಲ್ಲೆಡೆ ಎಐ ಮತ್ತು ರೋಬೋಟಿಕ್ಸ್ ಪ್ರಮುಖ ಪಾತ್ರ ವಹಿಸ್ತಾ ಇವೆ. ನಿಮ್ಗೆಲ್ಲ ತಿಳಿದಿರೋ ಹಾಗೆ ಇಂದಿನ ಜಗತ್ತಿನಲ್ಲಿ ಉದ್ಯೋಗ ಹಾಗೂ ಜೀವನ ಎರಡೂ ತಂತ್ರಜ್ಞಾನದ ಆಧಾರಿತವಾಗಿರುವುದರಿಂದ ನಮ್ಮ ಮಕ್ಕಳು ಬಾಲ್ಯದಲ್ಲೇ ಭವಿಷ್ಯಕ್ಕೆ ತಯಾರಾಗ್ತಾರೆ ಎಂಬುದು ಈ ಶಾಲೆಯ ಉದ್ದೇಶ. ಶಾಲೆಯಲ್ಲಿಯೇ ಇದನ್ನು ಕಲಿಯುವ ಮೂಲಕ ಮಕ್ಕಳು ನಾಳೆಯ ಉದ್ಯೋಗಗಳಿಗೆ ಸಿದ್ಧರಾಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಈ ತರಗತಿಗಳ ಮೂಲಕ ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಚಿಂತನೆ, ಸಮಸ್ಯೆಗೆ ಪರಿಹಾರ ಸಾಮರ್ಥ್ಯ, ಸೃಜನಶೀಲತೆ, ತಂಡದಲ್ಲಿ ಕೆಲಸ ಮಾಡುವ ಮನೋಭಾವವನ್ನು ಸಹ ಬೆಳೆಸುತ್ತದೆ. ಅದೇ ರೀತಿ ನಾಳೆಯ ವಿಶ್ವಕ್ಕೆ ಸಿದ್ಧನಾದ ಆತ್ಮವಿಶ್ವಾಸಿ ಹಾಗೂ ತಂತ್ರಜ್ಞಾನದಲ್ಲಿ ಪರಿಣಿತಿ ಹೊಂದಿದ ವಿದ್ಯಾರ್ಥಿಗಳನ್ನ ಬೆಳೆಸುವುದು ಈ ಒಂದು ಸಂಸ್ಥೆಯ ಮುಖ್ಯ ಉದ್ದೇಶವಾಗಿದೆ ಅಂತೆ. ಫಿನಿಕ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಶಿಗ್ಗಾಂವ್ ತಾಲೂಕಿನಲ್ಲಿ ರೋಬೋಟಿಕ್ಸ್ ಕಲಿಸುವ ಒಂದೇ ಒಂದು ಶಾಲೆಯಾಗಿದೆ.
ಇದರಿಂದ ಮಕ್ಕಳಿಗೆ ಭವಿಷ್ಯದಲ್ಲಿ ದಾರಿಯನ್ನ ತೆರೆಸುತ್ತದೆ. ಇದು ಕೇವಲ ಒಂದು ವಿಷಯವಲ್ಲ, ಇದು ಮಕ್ಕಳಿಗೆ ಆತ್ಮವಿಶ್ವಾಸ, ತಂತ್ರಜ್ಞಾನದ ಜ್ಞಾನ ಮತ್ತು ಭವಿಷ್ಯವನ್ನು ಗೆಲ್ಲುವ ಶಕ್ತಿಯನ್ನ ನೀಡುವ ದಾರಿಯಾಗಿದೆ. ಫಿನಿಕ್ಸ್ ಇಂಟರ್ನ್ಯಾಷನಲ್ ಶಾಲೆ ಕೇವಲ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ಗಳನ್ನಷ್ಟೇ ಅಲ್ಲದೆ ನಾಳೆಯ ವಿದ್ಯಾರ್ಥಿಗಳನ್ನು ಸಹ, ಆವಿಷ್ಕಾರಕರನ್ನು ಸಹ ರೂಪಿಸ್ತಾ ಇದೆ. ಇದಷ್ಟು ಈ ಹೊತ್ತಿನ ಮಾಹಿತಿಯಾಗಿತ್ತು. ಮತ್ತಷ್ಟು ಇಂತಹ ಮಾಹಿತಿಗಳಿಗಾಗಿ ನೋಡ್ತಾ ಇರಿ Mister Media channel. ಹಾಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ.
Thanks for watching.